Hello friends, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಡೌಟ್ ಇರುತ್ತೆ, ಪೂಜೆದು ವಿಧಿ ವಿಧಾನಗಳು ಯಾವ ರೀತಿ ಮಾಡಿದ್ರೆ ಒಳ್ಳೆಯದು ಅಥವಾ ಏನು ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಪಾಯಿಂಟ್ ಬಂದು, ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಮಹಿಳೆಯರು ಸ್ನಾನದ ನೀರಿಗೆ ಅರಿಶಿನ ಹಾಕ್ಕೊಂಡು ಅಥವಾ ದೇಹಕ್ಕೆ ಅರಿಶಿನ ಹಚ್ಕೊಂಡು ಸ್ನಾನ ಮಾಡಬೇಕು. ಇದರಿಂದ ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ದರಿದ್ರ ದೋಷ ಅನ್ನೋದಿರುತ್ತಲ್ಲ, ಅದು ದೂರ ಆಗಿ ದೇಹ ಶುದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೇ ಪಾಯಿಂಟು, ವರಮಹಾಲಕ್ಷ್ಮಿ ಪೂಜೆಗೆ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು. ಅಂದರೆ ಪ್ಲಾಸ್ಟಿಕ್ ಚೇರ್, ಹೂವು, ಹಣ್ಣು ಈ ಥರ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ಒಳ್ಳೆಯದಲ್ಲ. ಇನ್ನು ಮೂರನೇ ಪಾಯಿಂಟು, ದೇವ್ರನ್ನ ಕೂರಿಸುವಾಗ ಟೇಬಲ್ ಮರದ್ದೇ ಆಗಿರಬೇಕು. ಅದು ಕೂಡ ಕಬ್ಬಿಣದ್ದು ಆಗಿರಬಾರ್ದು ಅಥವಾ ಪ್ಲಾಸ್ಟಿಕ್ದು ಆಗಿರಬಾರ್ದು. ಈ ಥರ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟ್ ಬಂದು, ದೇವಿಗೆ ಮುಖವಾಡ ಹಾಕಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಕಾಯಿಗೆ ಅರಿಶಿನ ಹಚ್ಚಿ ಕುಂಕುಮ ಅರಿಶಿನ ಹಾಕಿ ಕಳಸಕ್ಕೆ ಇಟ್ಟು ಹೂವನ್ನು ಹಾಕಿದರೆ ಸಾಕು. ಕಳಸಕ್ಕೆ 5 ಮಾವಿನ ಎಲೆ ಅಥವಾ 5 ವೀಳ್ಯದೆಲೆ ಇಟ್ಟು ಪೂಜೆಯನ್ನು ಮಾಡಿದರೆ ಸಾಕು, ದೇವಿ ಖುಷಿ ಪಡ್ತಾರೆ. ಇನ್ನು ಐದನೇದು, ವರಮಹಾಲಕ್ಷ್ಮಿ ಪೂಜೆನ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಅಥವಾ ಸಂಜೆ ಮಾಡಿದ್ರೆ ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಮಾತ್ರ ಈ ಪೂಜೆನ ಮಾಡಬಾರ್ದು. ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ರಾಹುಕಾಲ ಹುಟ್ಟೋಕ್ಕೂ ಮುಂಚೆ ಈ ಪೂಜೆನ ಮಾಡಿದ್ರೆ ಒಳ್ಳೆಯದು. ಸಂಜೆ ಬರುವಂತಹ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ಸಾಕು. ಆರನೇ ಪಾಯಿಂಟ್ ಬಂದು, ದೇವರನ್ನು ದೇವರ ಮನೆಯಲ್ಲೇ ಕೂರಿಸೋಕೆ ಆದಷ್ಟು ನೀವು ಟ್ರೈ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ಪೂಜೆ ಮಾಡುವಂತಹ ದೇವರು ಆ ಸ್ಥಾನ ಅಂದರೆ ಅದರ ಮೂಲ ಸ್ಥಾನವನ್ನು ಕಳೆದುಕೊಳ್ಳುತ್ತೆ. ನಾವು ದೇವಿಗೆ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ದೇವರ ಮನೆಯಲ್ಲಿ ಕೂರ್ಸೋಕ್ಕೆ ಟ್ರೈ ಮಾಡಿ. ಇನ್ ಕೇಸ್ ಹಾಲು ಏನಾದರೂ ಜಾಸ್ತಿ ಇದ್ದರೆ ಮಾತ್ರ ನೀವು ಹಾಲಲ್ಲಿ ಕೂರ್ಸೋಕ್ಕೆ ಟ್ರೈ ಮಾಡಿ. ಏಳನೇ ಪಾಯಿಂಟ್ ಬಂದು, ಪೂಜೆ ಮಾಡುವಾಗ ಆದಷ್ಟು ಭಕ್ತಿಯಿಂದ ಪೂಜೆ ಮಾಡಿ ಮತ್ತು ದೇವರ ಹಾಡು, ತಪ್ಪಿದ್ರೆ ದೇವರ ಪುಸ್ತಕವನ್ನು ಓದ್ಕೊಂಡು ನೀವು ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ ಕೇಸ್ ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ದೇವರ ಹಾಡನ್ನು ಟಿವಿಲಿ ಅಥವಾ ಮೊಬೈಲ್ ಫೋನಲ್ಲಿ ಹಾಕ್ಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಒಳ್ಳೊಳ್ಳೆ ಗೀತೆಗಳೊಂದಿಗೆ ದೇವರ ಪೂಜೆ ಮಾಡಿ ನಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಇನ್ನು ಒಂಬತ್ತನೇ ಪಾಯಿಂಟ್ ಬಂದು, ವರಮಹಾಲಕ್ಷ್ಮಿ ಪೂಜೆ ದಿನ ದೇವರ ಜೊತೆಗೆ ನೀವು ಕೂಡ ಒಡವೆ ಧರಿಸಬೇಕು. ಇನ್ ಕೇಸ್ ಒಡವೆ ಇಲ್ಲ ಅಂತ ಹೇಳಿದ್ರೆ ಏನೂ ತೊಂದರೆ ಇಲ್ಲ, ನಿಮ್ಮ ಭಕ್ತಿಯೇ ಒಡವೆಯಾಗಿ ಭಕ್ತಿಯಿಂದ ಪೂಜೆ ಮಾಡಿ ಸಾಕು. ಒಡವೆ ಇದ್ದರೆ ಹಾಕಿ. ಯಾಕೆ ಅಂತ ಹೇಳಿದ್ರೆ ಮೊದಲೇ ಮಹಾಲಕ್ಷ್ಮಿ ತಾಯಿ ಅಲಂಕಾರ ಪ್ರಿಯೆ. ಹಾಗಾಗಿ ನೀವು ಕೂಡ ತಾಯಿಯಂತೆಯೇ ಒಡವೆ ಇದ್ದರೆ ಹಾಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಎಂಟನೇ ಪಾಯಿಂಟ್ ಬಂದು, ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡ್ಕೋಬೇಡಿ ಮತ್ತು ಯಾರ ಮೇಲೂ ಕೋಪ ಮಾಡಿಕೊಂಡು ನೀವು ಪೂಜೆ ಮಾಡಬೇಡಿ, ಅದು ಶ್ರೇಯಸ್ಸಲ್ಲ. ಒಳ್ಳೆಯ ಮನಸ್ಸಿನಿಂದ ಪೂಜೆ ಮಾಡಬೇಕು. ಹಾಗಾದರೆ ಆ ತಾಯಿ ನಿಮಗೆ ಒಲಿಯುತ್ತಾಳೆ. ಶಾಂತಿಯಿಂದ ಮನಸ್ಸು ತೃಪ್ತಿಯಿಂದ ಪೂಜೆ ಮಾಡಬೇಕು. ಅಯ್ಯೋ ಅಯ್ಯೋ ಅಂತ ಹೇಳಿ ನೀವು ಪೂಜೆ ಮಾಡಿದ್ರೆ ಅದು ಒಳ್ಳೆಯದಾಗುವುದಿಲ್ಲ. ಇನ್ನು ಒಂಬತ್ತನೇ ಪಾಯಿಂಟ್ ಬಂತು, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ 5 ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಹೆಣ್ಣು ಮಗು ಅಥವಾ ವಯಸ್ಸಾದ ದಂಪತಿ ಇದ್ದರೆ ಅವ್ರನ್ನ ನೀವು ಮನೆಗೆ ಕರೆದು ಅವ್ರ ಕಾಲು ತೊಳೆದು ಪೂಜೆ ಮಾಡಿ ಅವ್ರಿಗೆ ತಾಂಬೂಲ ಕೊಟ್ಟು ನೀವು ಅವರ ಆಶೀರ್ವಾದ ತಗೊಂಡ್ರೆ ವರಮಹಾಲಕ್ಷ್ಮಿ ದೇವರು ನಿಮಗೆ ವಿವಿಧ ವರಗಳನ್ನು ಕೊಟ್ಟು ಕಾಪಾಡ್ತಾರೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಅದನ್ನು ಮಾಡಿ. ಮತ್ತು 10ನೇ ಪಾಯಿಂಟ್ ಬಂದು, ವರಮಹಾಲಕ್ಷ್ಮಿ ಹಬ್ಬದ ದಿನ ಬರೀ ತಾಯಿ ವರಮಹಾಲಕ್ಷ್ಮಿಗೆ ಮಾತ್ರ ಪೂಜೆ ಮಾಡಬೇಡಿ ನೀವು, ವಿಷ್ಣು ಹಾಗೂ ಈಶ್ವರನಿಗೂ ಕೂಡ ಪೂಜೆ ಮಾಡಿ. ಯಾಕೆ ಅಂತೇಳಿದ್ರೆ ಶಿವ ಈ ಲೋಕಕ್ಕೆ ಐಶ್ವರ್ಯವನ್ನು ನೀಡಲು ನಮಗೆ ಕುಬೇರ ಮತ್ತು ಲಕ್ಷ್ಮಿಯನ್ನು ಕಳಿಸಿರ್ತಾರೆ. ಹಾಗಾಗಿ ನೀವು ಅವ್ರ ಪೂಜೆ ಕೂಡ ಮಾಡಿದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಶಿವ ಕೂಡ ನಿಮಗೆ ಒಳ್ಳೇದು ಮಾಡ್ತಾರೆ. ಸೊ ಇದಿಷ್ಟು ಪಾಯಿಂಟ್ಗಳನ್ನ ನೀವು ಈ ಬಾರಿ ಹಬ್ಬ ಮಾಡುವಾಗ ಅನುಸರಿಸ್ಕೊಂಡು ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಹಾಗೂ ಮನಸ್ಸು ತೃಪ್ತಿಯಿಂದ ಪೂಜೆ ಮಾಡ್ಬೋದಾಗುತ್ತೆ. ಸೊ ಇದೆಲ್ಲ ನಿಮಗೆ ಇಷ್ಟ ಆಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. Thank you for watching. See in the next video. ಆದಷ್ಟು ಬೇಗ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.